ಇದು ನಾಳೆ ಎಂಗೇಜ್ಮೆಂಟ್ ಬಗ್ಗೆ ಕೇಳ್ತಾ ಇದ್ದಾರೆ.
ಎರಡು ಸಂಬಂಧ ಮಾಡಿದ್ರಿ ಅಂತ ಹೇಳ್ತಾರೆ.
ಸೆಕೆಂಡ್ ಬೀಗಸ್ಥಾನ ಸರ್ ತಮ್ಮದು. ಸಿ ಎಂ ಆದಾಗಂತೂ ನೀವು ಕೆಲವು ಕೆಲವು ಆಸಕ್ತಿ ಇದ್ದೀರಿ ಸರ್. ಸಿ ಎಂ ಆದಾಗಂತೂ ಹ್ಯಾಟ್ರಿಕ್ಸ್ ಕ್ಯಾಬಿನೆಟ್ ಮಾಡಿ ಸರ್.
ಈಗಾಗಲೇ ಒಂದು ಸಂಬಂಧ ಮಾಡಿದ್ದೇವೆ, ನಿಮಗೆಲ್ಲ ಗೊತ್ತಿರುವಂಥದ್ದೇ. ಅದೇ ಅವ್ರ ಮನೆಗೆ ಈಗ ಬಂದಿರುವಂಥದ್ದು. ನಾಳೆ ಎಲ್ಲರ ಒಂದು ಪ್ರಯತ್ನದಿಂದ ಇನ್ನೊಂದು ಸಂಬಂಧ ಮಾಡ್ತಾ ಇದ್ದೇವೆ. ಈಗಾಗಲೇ ಇವತ್ತು ಕಾರ್ಯಕ್ರಮಗಳೆಲ್ಲ ನಿಶ್ಚಯ ಆಗಿದೆ. ಈಗಾಗಲೇ ಮದುವೆ ದಿನಾಂಕನೂ ಸಹ ಫಿಕ್ಸ್ ಆಗಿದೆ.
ಫಿಕ್ಸ್ ಆಗಿದ್ದಾರೆ. ಸಂತೋಷ ಇದೆ, ಖುಷಿ ಇದೆ ಅದ್ರ ಬಗ್ಗೆ.
ಸೊ ಅದ್ರ ಬಗ್ಗೆ ಸಂತೋಷ ಇದೆ. ಒಳ್ಳೆಯ ಒಂದು ಸಂಬಂಧ ಇಲ್ಲಿ ಬೆಳೆಸ್ತಾ ಇದ್ದೀವಿ, ಎರಡನೇ ಸಂಬಂಧ. ಸೊ ಅದರಿಂದ ಇಲ್ಲಿ ಸಂಬಂಧ ಜೊತೆಗೆ ಪಕ್ಷ ಬೆಳೆಸೋದಕ್ಕೂ ಅನುಕೂಲ ಆಗುತ್ತೆ ಅಂತ ನನ್ನ ಭಾವನೆ. ಆ ಸ್ವಾರ್ಥ ಇದ್ದೇ ಇರುತ್ತೆ ರಾಜಕೀಯದಲ್ಲಿ. ಇದ್ರ ಜೊತೆ ಜೊತೆಗೇನೆ ಸಂಬಂಧ ಜೊತೆಗೆ ರಾಜಕೀಯ ಒಂದು ಕೆಲಸ ಮಾಡುವಂಥದ್ದು ಇದಕ್ಕೆ ಹೆಚ್ಚು ಒತ್ತು ಕೊಡುತ್ತೆ, ಒತ್ತು ಅನುಕೂಲ ಆಗುತ್ತೆ ಅಂತ ಭಾವಿಸಿದ್ದೇನೆ. ಆ ದಿಕ್ಕಿನಲ್ಲಿ ಒಂದು ಪ್ರಯತ್ನವನ್ನು ನಾವು ಮಾಡೋರಿದ್ದೇವೆ. ನಿಮ್ಮ ಕುರಿತು ವಿಜಯೇಂದ್ರ ಅವರು ಮಾತಾಡ್ತಾರೆ.
ಅಲ್ಲ ಸರ್, ಬೀಗರನ್ನು ರಾಜಕೀಯಕ್ಕೆ ತರ್ಬೇಕಂತೀರ ಹೆಂಗಂತ?
<laughs> ಅವರ.
ಬೀಗರು ರಾಜಕೀಯದಲ್ಲಿ ಈಗಾಗಲೇ ಇದ್ದಾರೆ, ನಾನು ಹೊಸದಾಗಿ ಏನು ಕರಿಬೇಕಾಗತ್ಯ ಇಲ್ಲ. ಸೊ ಅದಕ್ಕೋಸ್ಕರ ಎಲ್ಲರೂ ನಮ್ಮ ಸಂಬಂಧ ಬೆಳೆಸೋದ ಮೇಲೆ ಸಹಜವಾಗಿ ನಾವೇನು ರಾಜಕೀಯದಲ್ಲಿದ್ದೇವೆ ಅವರು ಜೊತೆಗಿರಲೇಬೇಕು.